ನಮಸ್ಕಾರ ಸ್ನೇಹಿತರೆ, ನಮ್ಮ ಭಾರತ ದೇಶದ ಇತಿಹಾಸದ ಪುಟಗಳ ನಡುವೆ ಅಪಾರ ವೈಭವವನ್ನು ಹೊತ್ತಿರುವ ಹಂಪೆಗೆ ನಿಮ್ಮನ್ನು ಸ್ವಾಗತಿಸುತ್ತೇವೆ. ತುಂಗಭದ್ರೆಯ ಹಸಿರು ಕರೆಯಲ್ಲಿ ಹರಡಿಕೊಂಡಿರುವ ಈ ಹಂಪೆ ಕೇವಲ ಕಲ್ಲುಗಳ ನಗರವಲ್ಲ, ಇದು ಒಂದು ಕಾಲದಲ್ಲಿ ವಿಶ್ವದ ಅತ್ಯಂತ ಶ್ರೀಮಂತ ಸಾಮ್ರಾಜ್ಯಗಳ ಪೈಕಿ ಒಂದು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಹಂಪೆಯ ಬಿರುಕು ಬಿಟ್ಟ ಕಲ್ಲು ಬೆಟ್ಟಗಳು ಮತ್ತು ಅವುಗಳ ಮಧ್ಯೆ ಮಿಂದೇಳುವ ದೇವಾಲಯಗಳು ಇಂದಿಗೂ ಪ್ರಾಚೀನ ಯುಗದ ಪ್ರಭಾವವನ್ನು ಹೊತ್ತಿವೆ. ಹಂಪೆಯ ಇತಿಹಾಸವನ್ನು ಹಿಂತಿರುಗಿ ನೋಡಿದಾಗ, ಕ್ರಿಸ್ತ ಶಕ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಹರಿಹರ ಮತ್ತು ಬುಕ್ಕ ಸಹೋದರರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಕ್ಷಣಗಳು ನಮ್ಮ ಕಣ್ಣು ಮುಂದೆ ಬರುವುದು. ಇದು ಕೇವಲ ರಾಜಧಾನಿ ಅಲ್ಲ, ಪುರಾಣ ಪುಟಗಳಲ್ಲಿ ಹನುಮಂತನ ಜನ್ಮಭೂಮಿಯೂ ಹೌದು. ರಾಮಾಯಣದ ಕಿಷ್ಕಿಂಧೆಯ ಭಾಗವೆಂಬ ಕೀರ್ತಿಯೂ ಈ ಹಂಪೆಗೆ ಸಲ್ಲುತ್ತದೆ. ವಿಜಯನಗರ ಕಾಲದಲ್ಲಿ ಹಂಪೆ ತನ್ನ ಶ್ರೇಷ್ಠತೆ ಮತ್ತು ವೈಭವವನ್ನು ತಲುಪಿತ್ತು. ವಿರೂಪಾಕ್ಷ ಮತ್ತು ವಿಠ್ಠಲ ದೇವಸ್ಥಾನಗಳ ಮಹಿಮೆಯನ್ನು ನೋಡಿದಾಗ ಭಾರತದ ಶಿಲ್ಪಕಲೆಯ ಅತಿದೊಡ್ಡ ಸಾಧನೆಗಳು ಇಲ್ಲಿ ಅಡಗಿವೆ ಎಂಬುದು ಸ್ಪಷ್ಟವಾಗುತ್ತದೆ. ವಿವಿಧ ದೇಶಗಳಿಂದ ಬಂದ ಪ್ರವಾಸಿಗರು, ಫ್ರಾನ್ಸಿನ ನಿಕೋಲಾ ಕೋಂಟಿ, ಇಟಾಲಿಯ ಡೊಮಿಂಗೋ ಪಾಯ್ಸ್, ಹಂಪೆಯ ಬಂಗಾರದ ಬೀದಿಗಳು, ವೈಭವಶಾಲಿ ಮಾರುಕಟ್ಟೆಗಳನ್ನು ದಾಖಲಿಸಿದ್ದಾರೆ. ಆದರೆ ಹಂಪೆಯ ಹೊನ್ನಿನ ದಿನಗಳು ಯಾವತ್ತೂ ಮುಂದುವರಿಯಲಿಲ್ಲ. ಒಂದು ಸಾವಿರದ ಐನೂರ ಅರವತ್ತೈದರ ತಾಳಿಕೋಟೆಯ ಯುದ್ಧದಲ್ಲಿ ಸಾಮ್ರಾಜ್ಯವು ಪತನವಾಯಿತು. ಒಂದು ರಾತ್ರಿ ಹಂಪೆಯ ಇತಿಹಾಸ ಹೊಸ ಮಡಿಲಿಗೆ ಬಿದ್ದಿತು. ಆದರೆ ಅವುಗಳ ಅವಶೇಷಗಳು ಇಂದಿಗೂ ನಾವು ಹೆಮ್ಮೆಯಿಂದ ನೋಡುವ, ಕಲಿಯುವ ಅನೇಕ ಪಾಠಗಳನ್ನು ನೀಡುತ್ತಿವೆ. ಇಂದು ಹಂಪೆ ಯುನೆಸ್ಕೋ ವಿಶ್ವ ಪಾರಂಪರಿಕ ಸ್ಥಳಗಳ ಪಟ್ಟಿಗೆ ಸೇರಿ ವಿಶ್ವದಾದ್ಯಂತ ಪ್ರವಾಸಿಗರನ್ನು ಆಕರ್ಷಿಸುತ್ತಿದೆ. ಹಂಪೆಯ ಪ್ರತಿಯೊಂದು ಪಾಠ, ಪ್ರತಿಯೊಂದು ಶಿಲ್ಪ ನಮ್ಮ ಸಂಸ್ಕೃತಿಯ ಘನತೆಯನ್ನು ಸಾರುತ್ತದೆ. ನೀವು ಈ ಇತಿಹಾಸವನ್ನು ನಿಜವಾಗಿ ಅನುಭವಿಸಬೇಕೆಂದಿದ್ದರೆ ಒಮ್ಮೆ ಹಂಪೆಗೆ ಭೇಟಿ ನೀಡಿ. ಇಂತಹ ಅಪೂರ್ವ ತಾಣದ ಪಾಠಗಳು ನಿಮ್ಮ ಜೀವನದಲ್ಲೂ ಪ್ರೇರಣೆಯಾಗಿ ಉಳಿಯಲಿ. ಹಂಪೆಯ ವೈಭವವನ್ನು ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ಇತಿಹಾಸದ ಕಥೆಗಳಿಗಾಗಿ ನಮ್ಮೊಂದಿಗೆ ಇರಿ. ಇನ್ನೊಂದು ವಿಷಯದೊಂದಿಗೆ ಮತ್ತೆ ಬರುತ್ತೇವೆ. ಧನ್ಯವಾದ.